ಸ್ನೇಹಿತರೆ, Vibha World ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, please subscribe ಮಾಡಿ ನೋಡಿ ಫ್ರೆಂಡ್ಸ್. ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಈ ಈ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ತಾಂಡವ್ಗೆ ಎಲ್ಲರೂ ಅವಮಾನ ಮಾಡ್ತಾ ಇರ್ತಾರೆ. ನನ್ನ ಸೊಸೆ ಕೈಲಿ ದುಡ್ಡು ಕಟ್ಟೋಕ್ಕಾಗಲ್ಲ ಅಂತಿದ್ದಲ್ಲೋ, ತುಂಬಾನೇ ಜಂಬ ಕುಚ್ಕೊಂತಿದ್ದಲ್ಲೋ ರಾಜ, ಈಗೇನು ಹೇಳ್ತೀಯಾ ಅಂತ ಕುಸುಮ ಹೇಳ್ದಾಗ ತಾಂಡವ್ಗೆ ತುಂಬಾನೇ ಕೋಪ ಬರುತ್ತೆ. ಎಲ್ಲ ದುಡ್ಡು ಸರಿಯಾಗಿದೆ, ಹೇಳಿದ್ದ ಸಮಯಕ್ಕೆ ಸರಿಯಾಗಿ ಎಲ್ಲ ಕಟ್ ಕಟ್ಟಿದ್ದೀರಾ, ಆದರೆ ನಿಮ್ಮ ಗಂಡ ಯಾಕೆ ಈ ಥರ ಮಾಡ್ತಾರೆ ಅಂತ ನಮಗೆ ನಿಜವಾಗ್ಲೂ ಗೊತ್ತಿಲ್ಲ. ನಿಮ್ಮ ಮನೇಲಿ ಏನೋ ಸಮಸ್ಯೆ ಇರಬೇಕು, ಅದ್ರ ಬಗ್ಗೆ ನಾವು ತಲೆ ಹಾಕೋದಿಲ್ಲ, ಸರಿ ನಾವಿನ್ ಬರ್ತೀವಿ ಅಂತೇಳಿ ಬ್ಯಾಂಕ್ನವರು ಅಲ್ಲಿಂದ ಹೋಗ್ತಾರೆ. ಆಗ ಶ್ರೇಷ್ಠ ಮತ್ತು ತಾಂಡವ್ ಇಬ್ಬರು ಕೋಪ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನಿಂತ್ಕೊಳ್ಳಿ ಸರ್, ಯಾಕೆ ಕೋಪ ಮಾಡ್ ಯಾಕೆ ಇಷ್ಟು ಬೇಗ ಹೋಗ್ತಾ ಇದ್ದೀರಾ ಕೋಪ ಮಾಡ್ಕೊಂಡು? ಈಗಲಾದ್ರೂ ಗೊತ್ತಾಯ್ತಾ ನಮ್ಮ ಅಕ್ಕನ ಪವರ್ ಏನು ಅಂತ? ನಿಮ್ಮಂಥವ್ರು ಸಾವಿರ ಜನ ಬಂದರೂ ಅವಳನ್ನೇನು ಮಾಡ್ಕೊಳಕ್ಕಾಗಲ್ಲ, ಹಾಗೆ ನಮ್ಮ ಭಾಗ್ಯಕ್ಕ ನಿಮ್ಮಂಥವ್ರ ಮುಂದೆ ಯಾವತ್ತೂ ಸೋಲೋದಿಲ್ಲ ಅಂತ ಪೂಜೆ ಹೇಳಿದಾಗ, ಇವ್ರದ್ದು ಯಾಕೋ ಅತಿ ಆಯಿತು, ಬಾ ಇಲ್ಲಿಂದ ಹೋಗೋಣ ತಾಂಡವ್ ಅಂತೇಳಿ ಶ್ರೇಷ್ಠ ಅಲ್ಲಿಂದ ಕರ್ಕೊಂಡು ಹೋಗ್ತಾಳೆ. ತಾಂಡವ್ ಒಳಗಡೆ ಬಂದು, ಆ ದಡ್ಡಿ ಎಮ್ಮೆ ಆ ಭಾಗ್ಯ ಎಲ್ಲರ ಮುಂದೆ ಸೋಲ್ತಾಳೆ, ಬೀದಿ ಬೀಳ್ತಾಳೆ, ಮನೆಯಿಂದ ಆಚೆ ಬರ್ತಾಳೆ ಅಂತ ನಾನು ಅನ್ಕೊಂಡಿದ್ರೆ ಎಲ್ಲ ಪ್ಲಾನು ಉಲ್ಟಾಯಿತು. ನಾನು ಏನೆಲ್ಲ ಮಾಡಿದೆ, ಅವಳ ಮನೆಯಿಂದ ಆಚೆ ಬರಲಿ, ರೋಡಿಗೆ ಬಂದು ಬೀಳಲಿ ಅಂತ ಎಲ್ಲ ಮಾಡಿದ್ರು, ಅವಳೆಲ್ಲ ಸರಿ ಮಾಡ್ಕೊಂಬಿಟ್ಲು, ನನ್ನ ಮುಂದೆ ಅವಳು ಗೆದ್ಬಿಟ್ಲು ಅಂತೇಳಿ ತಾಂಡವ್ ಕೋಪ ಮಾಡ್ಕೊಂಡು ಕೂಗಾಡ್ತಾ ಇರ್ತಾನೆ. ಇದು ನೋಡಿ ಶ್ರೇಷ್ಠ, ಯಾಕೆ ತಾಂಡವ್ ಹಿಂಗೆ ಈ ಥರ ಕೂಗಾಡ್ತಾ ಇದ್ದೀರಾ? ಸಮಾಧಾನ ಮಾಡ್ಕೋ ತಾಂಡವ್, ಒಂದಲ್ಲ ಒಂದಿನ ಭಾಗ್ಯ ಸೋತೆ ಸೋಲ್ತಾಳೆ, ನಮ್ಮ ಮುಂದೆ ಬೀದಿಗೆ ಬಿದ್ದೇ ಬೀಳ್ತಾಳೆ, ಅಲ್ಲಿವರೆಗೂ ನಾವು ಕಾಯ್ಬೇಕಷ್ಟೇ ಅಂತ ಶ್ರೇಷ್ಠ ಹೇಳ್ತಾಳೆ. ಈ ಕಡೆ ಭಾಗ್ಯ ಮನೆಯಿಂದ ಆಚೆ ಬಂದು, ನೀವು ನನ್ನನ್ನು ಬೀದಿಗೆ ತರೋದು ಅಷ್ಟು ಸುಲಭ ಅಲ್ಲ, ಹಾಗೆ ನಮ್ಮ ಮನೆಯವ್ರನ್ನ ನನ್ನಿಂದ ಕಿತ್ಕೊಳೋದು ಅಷ್ಟು ಸುಲಭದ ಕೆಲಸ ಅಲ್ಲ. ನಾನು ನನ್ನ ಮನೆಯವ್ರಿಗೋಸ್ಕರ ಏನು ಬೇಕಾದ್ರೂ ಮಾಡ್ತೀನಿ, ನಾನು ನಾನು ನನ್ನ ಮನೆಯವ್ರನ್ನ ಕಾಪಾಡ್ಕೊಂಡೇ ಕಾಪಾಡ್ಕೊಳ್ತೀನಿ ಅಂತ ಅಂತಾಳೆ. ಅವ್ರನ್ನ ಎಂಥ ಸಂದರ್ಭ ಬಂದರೂ ಉಳಿಸ್ಕೊಂಡೇ ಉಳಿಸ್ಕೊಂತೀನಿ, ನಿಮ್ಮ ಮುಂದೆ ನಾನು ಯಾವುದೇ ಕಾರಣಕ್ಕೂ ಯಾವತ್ತೂ ಸೋಲಲ್ಲ ಅಂತ ಭಾಗ್ಯ ಹೇಳಿದಾಗ ತಾಂಡವ್, ಏ ಇವತ್ತು ನೀನು ಗೆದ್ದಿರ್ಬೋದು, ಆದರೆ ಒಂದಲ್ಲ ಒಂದಿನ ನನ್ನ ಮುಂದಿನ ಸೋಲೇ ಸೋಲ್ತೀಯ ಅಂತ ತಾಂಡವ್ ಹೇಳಿದಾಗ, ಆಗ ಭಾಗ್ಯ, ಅದು ಸಾಧ್ಯ ಇಲ್ಲ, ಪ್ರತಿ ಸರಿನೂ ನೀವು ನನ್ನ ಮುಂದೆ ಸೋಲ್ತಾ ಇದ್ದೀರಾ, ಸತ್ಯಕ್ಕೆ ಆ ದೇವರು ಯಾವತ್ತಿದ್ರೂ ಜಯ ಕೊಟ್ಟೆ ಕೊಡ್ತಾನೆ, ಅದಕ್ಕೆ ಇದೇ ಸಾಕ್ಷಿ. ನನ್ನ ಒಳ್ಳೆ ಬುದ್ಧಿಗೆ ಆ ದೇವರು ನನ್ನ ಕಾಪಾಡ್ತಾ ಇದ್ದಾನೆ, ಆದ್ರೆ ನಿಮ್ಮ ದರಿದ್ರ ಬುದ್ಧಿಗೆ ಆ ದೇವರು ನಿಮಗೆ ಏನು ಮಾಡಬೇಕು, ಏನು ಶಿಕ್ಷೆ ಕೊಡಬೇಕು ಅದನ್ನು ಕೊಟ್ಟೆ ಕೊಡ್ತಾನೆ. ನಿಮ್ಮಂಥವ್ರಿಗೆ ಆ ದೇವರು ಬೀದಿಗೆ ತಂದೆ ತರ್ತಾನೆ, ಆದರೂ ಪರವಾಗಿಲ್ಲ, ನೀವು ಹೊಸ್ದಾಗಿ ಮದುವೆ ಆಗಿದ್ದೀರಾ, ಖುಷಿಯಾಗಿರಿ ಅಂತ ಹಾರೈಸ್ತೀನಿ. ನಾನು ಯಾರಿಗೂ ಕೆಟ್ಟದ್ದು ಬಯಸ್ದವಳಲ್ಲ, ಆಲ್ the best ಹೇಳಿ ಸರ್ ತಾಂಡವ್, ನಾನು ಇನ್ನೂ ಬೆಳೀತಾ ಇರ್ತೀನಲ್ಲ ಅದನ್ನ ನೋಡಿ ಹೊಟ್ಟೆ ಉರ್ಕೊಳಂತ್ರಿ ಅಂತಾಳೆ ಭಾಗ್ಯ. ಆಗ ತಾಂಡವ್, ಏಯ್ ನಾನ್ಯಾಕೆ ನಿನಗೆ ಆಲ್ the best ಹೇಳ್ಬೇಕು, ಹೋಗಿಲ್ಲಿಂದ ಅಂದಾಗ, ನೀವೇನು ಹೇಳ್ಬೇಡಿ, ನಾನೇ ನಿಮ್ಮ ಕೈ ಕೊಟ್ಟು ಹೇಳ್ತೀನಿ ಅಂತೇಳಿ ತಾಂಡವ್ ಕೈ ಹಿಡ್ಕೊಂಡು ಗುಡ್ ಲಕ್ ಸರ್ ಅಂತೇಳಿ ತಾಂಡವ್ ಕೈನ ಜೋರಾಗಿ ಕುಲ್ಕಿ ಕೈನ ತಿರುಗಿಸೋಗ್ತಾಳೆ ಭಾಗ್ಯ. ಆಗ ತಾಂಡವ್ ಕೈ ಮುರ್ದಂಗಾಗ್ಬಿಡುತ್ತೆ. ಆಗ ತಾಂಡವ್, ಏ ಶ್ರೇಷ್ಠ, ಈ ಭಾಗ್ಯ ನನ್ನ ಕೈನ ಮುರಿದಾಕ್ಬಿಟ್ಲು ಕಣೆ, ತುಂಬ ನೋವಾಗ್ತಾ ಇದೆ ಅಂತ ತಾಂಡವ್ ಅಳ್ತಿರ್ಬೇಕಾದ್ರೆ ಶ್ರೇಷ್ಠ, ಏ ಭಾಗ್ಯ ಏನೇ ಮಾಡಿದೆ ಕೈನ ಅಂತ ಕೇಳ್ತಾ ಇರ್ತಾಳೆ. ಈ ಮನೆ ನಂದು, ಈ ಮನೆಯಿಂದ ಆಚೆ ನಡೀರಿ ಅಂತ ಭಾಗ್ಯ ಶ್ರೇಷ್ಠ ಮತ್ತು ತಾಂಡವ್ಗೆ ಹೇಳಿದಾಗ ಇಬ್ಬರಿಗೂ ಶಾಕ್ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯ ಆಗ್ತದೆ. Thanks for watching.